Sir Hello, ನಾವು ಡಿ ಜೆ ಹಳ್ಳಿ ಪೊಲೀಸ್ ಸ್ಟೇಷನ್ ಮಾತಾಡ್ತಿರೋದು.
Hello. ಹ್ಞೂ ಸರ್. ಸರ್, ಇಲ್ಲಿ ಮೋರ್ ಹತ್ರ ಮುಂದೆ ಒಂದು ರೈಟ್ ಸೈಡು ಒಂದು ಲೇಡಿ ಕುತ್ಕೊತಾಳೆ, ಯಾವಾಗಲೂ ಭಿಕ್ಷೆ ಬೇಡ್ತಾಳೆ.
ಮೇಡಮ್ ಏನು? ಹಾಂ
ಯಾರನ್ನ ಕುತ್ಕೊಂಡ್ರೆ ತಮ್ಮನ್ನ ಅವ್ರ ಅಮ್ಮನ್ನ ಹೊಡಿಯಕ್ಕೆ ಕಳಿಸ್ತಾಳೆ. ಹೊಡಿಯಕ್ಕೆ ಹೊಡಿಯಕ್ಕೆ ಬರ್ತಾಳೆ, ಹೊಡಿಯಕ್ಕೆ ಬರ್ತಾಳೆ.
ಹಾಂ ಹಾಂ ಏನೇನು ಏನಕ್ಕೆ?
ಹ್ಞೂ, ಅವಳೇ ಕುತ್ಕೋಬೇಕಂತೆ, ಇನ್ಯಾರು ಕುತ್ಕೋಬಾರ್ದಂತೆ ಅಲ್ಲಿ. ಅವಳೇ ಸಂಪಾದನೆ ಮಾಡ್ಕೋಬೇಕು.
ಎಲ್ಲಿ ನೀವು ಮೇಡಮ್ ಯಾರು ನೀವು?
ನಾವು ಪರ್ವೀನ್ ಅಂತ ಸರ್.
ಹಾಂ, ನಿಮ್ಮ ನಿಮ್ಮ ಮನೆ ಇದೆಯಾ ಅಲ್ಲಿ?
ಮನೆ ಇಲ್ಲ, ನಾನು ಮನೆಗೆ ಹೋಗ್ತಾ ಇದ್ದೀನಿ ಇವಾಗ ಬೈಸಂದ್ರಾಗೆ.
ಅಲ್ಲ, ಕಂಪ್ಲೇಂಟ್ ಏನು ಮತ್ತೆ?
ಅದೇ ಅವಳು ಹೊಡಿತಾಳೆ ಯಾರನ್ನ ಕುತ್ಕೊಂಡ್ರೆ ಅಲ್ಲಿ. ಅವ್ರ ತಮ್ಮನ್ನ ಅವ್ರ ಅಮ್ಮನ್ನ ಕಳಿಸ್ತಾಳೆ ಫೋನ್ ಮಾಡಿ.
ನೀವು ಅಲ್ಲ, ಯಾರು ಯಾರು ಕೂತ್ಕೊ ಬೇರೆ ಯಾರು ಕೂತ್ಕೋತಾರಲ್ಲಿ?
ಅವಳೇ ಅಲ್ಲಿ ಯಾರು ಕುತ್ಕೊಳ್ಳೋಕೆ ಬಿಡಲ್ಲ ಹುಡುಗಿ.
ಆಯಿತು, ಬೇರೆ ಕೂತ್ಕೊಳಕ್ ಬಿಡಲ್ಲ. ನಿಮ್ಮ ನೀವು ನೀವು ಏನು ಕಂಪ್ಲೇಂಟ್ ಮಾಡ್ತಿರೋದು, ನಿಮ್ಗೇನು ಸಂಬಂಧ ಅದಕ್ಕೂ ಇದಕ್ಕೆ?
ನಾವು ಕುತ್ಕೊಂಡ್ರೆ ಜಗ್ಳಕ್ಕೆ ಬರ್ತಾ ಇದ್ದಾಳೆ ಹೊಡಿಯೋಕ್ಕೆ.
ಓಕೆ ಓಕೆ ನೀವು ಓಕೆ ಓಕೆ ನೀವು ಭಿಕ್ಷೆ ಬೇಡಬೇಕು ಕೂತ್ಕೋಬೇಕು, ನಿಮಗೆ ತೊಂದರೆ ಕೊಡ್ತಾ ಇದ್ದಾರಾ?
ತಮ್ಮನಿಗೆಲ್ಲ ಫೋನ್ ಮಾಡಿ ತೊಂದರೆ ಕೊಡ್ತಾಳೆ, ನಾವು ಕುತ್ಕೋಬಾರ್ದಂತೆ.
ಹಾಂ ಹಾಂ ಹ್ಞೂ ಹ್ಞೂ
ಅವ್ರ ತಮ್ಮನಿಗೆ ಅವ್ರ ಅಮ್ಮನ ಕಳಿಸ್ತಾಳೆ ಹೊಡಿಯೋಕ್ಕೆ.
ಕಾಂಟ್ರಾಕ್ಟ್ ತಗೊಬಿಡ್ಬೇಕು ಅಷ್ಟೇ ಇವಾಗ ಇದನ್ನು. ಹ್ಞೂ ಸರಿ ಆಯಿತು, ಕಾಂಟ್ರಾಕ್ಟ್ ಕೊಡಿಸ್ಬಿಡ್ತೀನಿ.
<laughs> ಓಕೆ ಸರ್.
ನೀವೊಂದು ವಾರಕ್ಕೆ, ನೀವು ಅವ್ರೊಂದು ವಾರಕ್ಕೆ ಕಾಂಟ್ರಾಕ್ಟ್ ಕೊಡಿಸ್ಬಿಡ್ತೀನಿ ರೀ.
<laughs> ಸ್ವಲ್ಪ ಎದುರಿಸಿ ಸರ್, ಸ್ವಲ್ಪ ಭಯ ಎದು ಬೈರಿ ಸರ್.
ಹಾಂ ಹಾಂ ಆಯ್ತು.
ನೀನೇನು ನೀನು ಎಲ್ಲರೂ ಕುತ್ಕೋಬೋದು ಅಂತ ಹೇಳಿ ಸರ್ ಬಂದು.
ಹಾಂ ಆಯ್ತಮ್ಮ, ಆಯ್ತು, okay.
Okay, thank you sir.
Sir Hello, ನಾವು ಡಿ ಜೆ ಹಳ್ಳಿ ಪೊಲೀಸ್ ಸ್ಟೇಷನ್ ಮಾತಾಡ್ತಿರೋದು.
Hello. ಹ್ಞೂ ಸರ್. ಸರ್, ಇಲ್ಲಿ ಮೋರ್ ಹತ್ರ ಮುಂದೆ ಒಂದು ರೈಟ್ ಸೈಡು ಒಂದು ಲೇಡಿ ಕುತ್ಕೊತಾಳೆ, ಯಾವಾಗಲೂ ಭಿಕ್ಷೆ ಬೇಡ್ತಾಳೆ.
ಮೇಡಮ್ ಏನು? ಹಾಂ
ಯಾರನ್ನ ಕುತ್ಕೊಂಡ್ರೆ ತಮ್ಮನ್ನ ಅವ್ರ ಅಮ್ಮನ್ನ ಹೊಡಿಯಕ್ಕೆ ಕಳಿಸ್ತಾಳೆ. ಹೊಡಿಯಕ್ಕೆ ಹೊಡಿಯಕ್ಕೆ ಬರ್ತಾಳೆ, ಹೊಡಿಯಕ್ಕೆ ಬರ್ತಾಳೆ.
ಹಾಂ ಹಾಂ ಏನೇನು ಏನಕ್ಕೆ?
ಹ್ಞೂ, ಅವಳೇ ಕುತ್ಕೋಬೇಕಂತೆ, ಇನ್ಯಾರು ಕುತ್ಕೋಬಾರ್ದಂತೆ ಅಲ್ಲಿ. ಅವಳೇ ಸಂಪಾದನೆ ಮಾಡ್ಕೋಬೇಕು.
ಎಲ್ಲಿ ನೀವು ಮೇಡಮ್ ಯಾರು ನೀವು?
ನಾವು ಪರ್ವೀನ್ ಅಂತ ಸರ್.
ಹಾಂ, ನಿಮ್ಮ ನಿಮ್ಮ ಮನೆ ಇದೆಯಾ ಅಲ್ಲಿ?
ಮನೆ ಇಲ್ಲ, ನಾನು ಮನೆಗೆ ಹೋಗ್ತಾ ಇದ್ದೀನಿ ಇವಾಗ ಬೈಸಂದ್ರಾಗೆ.
ಅಲ್ಲ, ಕಂಪ್ಲೇಂಟ್ ಏನು ಮತ್ತೆ?
ಅದೇ ಅವಳು ಹೊಡಿತಾಳೆ ಯಾರನ್ನ ಕುತ್ಕೊಂಡ್ರೆ ಅಲ್ಲಿ. ಅವ್ರ ತಮ್ಮನ್ನ ಅವ್ರ ಅಮ್ಮನ್ನ ಕಳಿಸ್ತಾಳೆ ಫೋನ್ ಮಾಡಿ.
ನೀವು ಅಲ್ಲ, ಯಾರು ಯಾರು ಕೂತ್ಕೊ ಬೇರೆ ಯಾರು ಕೂತ್ಕೋತಾರಲ್ಲಿ?
ಅವಳೇ ಅಲ್ಲಿ ಯಾರು ಕುತ್ಕೊಳ್ಳೋಕೆ ಬಿಡಲ್ಲ ಹುಡುಗಿ.
ಆಯಿತು, ಬೇರೆ ಕೂತ್ಕೊಳಕ್ ಬಿಡಲ್ಲ. ನಿಮ್ಮ ನೀವು ನೀವು ಏನು ಕಂಪ್ಲೇಂಟ್ ಮಾಡ್ತಿರೋದು, ನಿಮ್ಗೇನು ಸಂಬಂಧ ಅದಕ್ಕೂ ಇದಕ್ಕೆ?
ನಾವು ಕುತ್ಕೊಂಡ್ರೆ ಜಗ್ಳಕ್ಕೆ ಬರ್ತಾ ಇದ್ದಾಳೆ ಹೊಡಿಯೋಕ್ಕೆ.
ಓಕೆ ಓಕೆ ನೀವು ಓಕೆ ಓಕೆ ನೀವು ಭಿಕ್ಷೆ ಬೇಡಬೇಕು ಕೂತ್ಕೋಬೇಕು, ನಿಮಗೆ ತೊಂದರೆ ಕೊಡ್ತಾ ಇದ್ದಾರಾ?
ತಮ್ಮನಿಗೆಲ್ಲ ಫೋನ್ ಮಾಡಿ ತೊಂದರೆ ಕೊಡ್ತಾಳೆ, ನಾವು ಕುತ್ಕೋಬಾರ್ದಂತೆ.
ಹಾಂ ಹಾಂ ಹ್ಞೂ ಹ್ಞೂ
ಅವ್ರ ತಮ್ಮನಿಗೆ ಅವ್ರ ಅಮ್ಮನ ಕಳಿಸ್ತಾಳೆ ಹೊಡಿಯೋಕ್ಕೆ.
ಕಾಂಟ್ರಾಕ್ಟ್ ತಗೊಬಿಡ್ಬೇಕು ಅಷ್ಟೇ ಇವಾಗ ಇದನ್ನು. ಹ್ಞೂ ಸರಿ ಆಯಿತು, ಕಾಂಟ್ರಾಕ್ಟ್ ಕೊಡಿಸ್ಬಿಡ್ತೀನಿ.
<laughs> ಓಕೆ ಸರ್.
ನೀವೊಂದು ವಾರಕ್ಕೆ, ನೀವು ಅವ್ರೊಂದು ವಾರಕ್ಕೆ ಕಾಂಟ್ರಾಕ್ಟ್ ಕೊಡಿಸ್ಬಿಡ್ತೀನಿ ರೀ.
<laughs> ಸ್ವಲ್ಪ ಎದುರಿಸಿ ಸರ್, ಸ್ವಲ್ಪ ಭಯ ಎದು ಬೈರಿ ಸರ್.
ಹಾಂ ಹಾಂ ಆಯ್ತು.
ನೀನೇನು ನೀನು ಎಲ್ಲರೂ ಕುತ್ಕೋಬೋದು ಅಂತ ಹೇಳಿ ಸರ್ ಬಂದು.
ಹಾಂ ಆಯ್ತಮ್ಮ, ಆಯ್ತು, okay.
Okay, thank you sir.